ಗದಗ್ನಲ್ಲಿ ಬೆಳ್ಳಂಬೆಳಗ್ಗೆ ಪೊಲೀಸ್ ಫೈರಿಂಗ್. ದರೋಡೆ ಪ್ರಕರಣದ ಆರೋಪಿ ಕಾಲಿಗೆ ಪೊಲೀಸ್ ಗುಂಡೇಟು. ಗದಗ್ನ ಸಂಜಯ್ ಕೊಪ್ಪದ ಎಂಬ ಆರೋಪಿಗೆ ಗುಂಡೇಟು. ಆರೋಪಿ ಸಂಜಯ್ ಬಲಗಾಲಿಗೆ ಗುಂಡೇಟು. ಲವರ್ಗಳನ್ನ ಟಾರ್ಗೆಟ್ ಮಾಡುತ್ತಿದ್ದ ಆರೋಪಿ ಸಂಜಯ್ ಸ್ಥಳ ಮಹಜರು ಹೋದ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಅಟ್ಯಾಕ್. ಗದಗ ತಾಲೂಕಿನ ಕಣಗಿನಾಳ ಲಕ್ಕುಂಡಿ ರಸ್ತೆಯಲ್ಲಿ ಘಟನೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಯತ್ನಿಸಿದ ಆರೋಪಿ ಸಂಜಯ್. ಪೊಲೀಸ್ ಸಿಬ್ಬಂದಿ ಪ್ರಕಾಶ್ ಗಾಣಿಗೇರ್ ಮೇಲೆ ಹಲ್ಲೆ. ಎಸ್ಕೇಪ್ ಆಗುವ ವೇಳೆ ಕಾಲಿಗೆ ಗುಂಡು ಹಾರಿಸಿದ ಪೊಲೀಸರು. ಆರೋಪಿ ಸಂಜಯ್ ಗದಗನ ಗಂಗಿಮಡಿ ನಿವಾ ರಿಟೇಕ್. ಆರೋಪಿತ ಸಂಜಯ್ ಗದಗ್ನ ಗಂಗಿಮಡಿ ನಿವಾಸಿ. ನಿರ್ಜನ ಪ್ರದೇಶದಲ್ಲಿ ಹುಡುಗ ಹುಡುಗಿ ಹೋಗುವುದನ್ನ ಕಾಯುತ್ತಿದ್ದ. ಒಂಟಿಯಾಗಿ ಕುಳಿತಾಗ ವಿಡಿಯೋ ಮಾಡಿ ಹೆದರಿಸಿ ದರೋಡೆ ಮಾಡುತ್ತಿದ್ದ. ಪೊಲೀಸರ ಸೋಗಿನಲ್ಲಿ ಹೋಗಿ ಹೆದರಿಸುತ್ತಿದ್ದ ಆರೋಪಿ ಸಂಜಯ್ ಲವರ್ಗಳನ್ನ ಪೊಲೀಸರ ಹೆಸರಲ್ಲಿ ಬೆದರಿಸಿ ದರೋಡೆ ಮಾಡುತ್ತಿದ್ದ. ಸಂತ್ರಸ್ತರ ಬಳಿಯ ಮೊಬೈಲ್, ಬಂಗಾರ, ಹಣ ಕಿತ್ತುಕೊಳ್ಳುತ್ತಿದ್ದ ಸಂಜಯ್ ಅಲಿಯಾಸ್ ಸಂಜಯ ಕೊಪ್ಪದ ಮೇಲೆ ಹದಿಮೂರು ಕೇಸ್ ದಾಖಲು. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಹಲವು ಕೇಸ್ಗಳಲ್ಲಿ ಭಾಗಿ. ಗದಗ, ಹುಬ್ಬಳ್ಳಿ, ಕೊಪ್ಪಳ, ಬಾಗಲಕೋಟೆ, ಬಳ್ಳಾರಿ ಜಿಲ್ಲೆ ಪೊಲೀಸರಿಗೆ ಬೇಕಾದ ವ್ಯಕ್ತಿ. ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.